ನಮಸ್ಕಾರ ನ್ಯೂಸ್ ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ ಇವತ್ತು ನಾವು ಕೋಲಾರದ ಹೆಸರಾದಂತ ಸಿಎಂ ಟೊಮೆಟೊ ಮಾರ್ಕೆಟ್ ಅಲ್ಲಿ ಇದ್ದೀವಿ ಇವತ್ತು ಆಡಿ ಎಷ್ಟು ಹೋಗಿದೆ ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ ಇವತ್ತಿನ ಎಲ್ಲಾ ಕಾರ್ಯಕ್ರಮಗಳು ನೋಡೋಣ

અમે કુભાઈ આ કરે નેવિના 80 85 92 100 13 100 105 45 40 40 50 हो ल 150 हा 150 हो ल हो ल हो ल हो ल हो एक जना मुछा पर्छन हो 70 75 80 80 90 200 5 200 200 210 210 200 155 156 16 169 210 220 225 225 30 235 40 45 45 245 275 280 48 60 89 सरग मनूर 20 ओले ओले 345 50 350 मुद्रा 5 रुपैयाँ छ 30 ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿ ಶಿವಾರೋ ಮೇಷ್ ಮಾಡೋ ನಮಸ್ಕಾರಗಳು ಕೋಲಾರದ ಸಮಸ್ತ ಬಂಧುಗಳು ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಬೆಂಬಲಿಸಿ ಆಶೀರ್ವದಿಸಿ ಆನಂದಿಸಿ ವಿವೇಚಿಸಿ ವಿಚಾರಿಸಿ ಐಡಿಯಾ ನ್ಯೂಸ್ ಚಾನಲ್ಗೆ ತವೆಲ್ಲರೂ ಕೂಡ ಚೆಂದರ ಧನ್ಯವಾದಗಳು ಪ್ರತಿದಿನ ಟೊಮೊಟೊ ಬೆಲೆ ನೋಡಬೇಕಾ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಮ್ಯಾನ್ ಸಂಪತ್ ಜೊತೆ ಐಡಿಯಾ ಮಂಜು ಐಡಿಯಾ ನ್ಯೂಸ್ ಕೋಲಾರ